ಸಾರಿಗೆ ನೌಕರರ ಮುಷ್ಕರದ ಎಫೆಕ್ಟ್. ಖಾಸಗಿ ಬಸ್ಗಳಿಂದ ತುಂಬಿದ ರಾಮನಗರ KSRTC bus stop. Magadi, Kanakapura, Channapatna, Harohalli taluk ಕೇಂದ್ರಗಳಿಗೆ ಖಾಸಗಿ ಬಸ್ ವ್ಯವಸ್ಥೆ. ಬೆಂಗಳೂರಿಗೆ ಹೆಚ್ಚೆಚ್ಚು ಖಾಸಗಿ ಬಸ್ಗಳ ನಿಯೋಜನೆ. ಬೆಂಗಳೂರು ದಕ್ಷಿಣ ಅಂದಿನ ರಾಮನಗರ ಜಿಲ್ಲೆಯಲ್ಲಿ ಸಾರಿಗೆ ನೌಕರರ ಮುಷ್ಕರದ ಎಫೆಕ್ಟ್ ಜನರಿಗೆ ತಟ್ಟಿದೆ. ರಾಮನಗರ ಗವರ್ನಮೆಂಟ್ ಬಸ್ ಸ್ಟ್ಯಾಂಡ್ನಲ್ಲಿ ಬರೀ ಖಾಸಗಿ ಬಸ್ಗಳ ಹಾವಳಿ ಹೆಚ್ಚಾಗಿದೆ. ಆಟೋ ಚಾಲಕರು ಸಹ ಇಂದು ದರ ಏರಿಕೆ ಮಾಡಿದ್ದಾರೆ ಎಂದು ಪ್ರಯಾಣಿಕರ ದೂರು. KSRTC ಬಸ್ ಸ್ಟ್ಯಾಂಡ್ ನಿಲ್ದಾಣದ ಒಳಗೆ ಬಂದಂತಹ ಖಾಸಗಿ ಬಸ್ಗಳು, ರಸ್ತೆ ಬದಿಯಲ್ಲಿ ನಿಲ್ಲುತ್ತಿದ್ದಂತಹ ಖಾಸಗಿ ಬಸ್ಗಳು ಇಂದು ಗವರ್ನಮೆಂಟ್ ಬಸ್ಸಿನ ನಿಲ್ದಾಣದ ಒಳಗೆ ಬಂದಿವೆ. ಅಲ್ಲಿಂದಲೇ ಪ್ರಯಾಣಿಕರನ್ನು ಬಸ್ಸಿಗೆ ಹತ್ತಿಸಿಕೊಂಡು ಹೋಗುತ್ತಿದ್ದಾವೆ. ಬಹುತೇಕ ಮಂದಿ ರಾಮನಗರದಿಂದ ಬೆಂಗಳೂರಿಗೆ ಪ್ರತಿನಿತ್ಯ ಹೋಗಿ ಬರುವವರಿದ್ದಾರೆ. ಇಷ್ಟು ದಿನ ಗವರ್ನಮೆಂಟ್ ಬಸ್ನಲ್ಲಿ ಹೆಣ್ಣು ಮಕ್ಕಳು ಉಚಿತ ಪ್ರಯಾಣವನ್ನು ಶಕ್ತಿ ಯೋಜನೆಯಡಿ ಉಪಯೋಗಿಸಿಕೊಂಡಿದ್ದಾರೆ. ಈ ದಿನ ಸಾರಿಗೆ ನೌಕರರ ಬಂದ್ ಬಿಸಿ ಪ್ರತಿನಿತ್ಯ ಕೆಲಸಕ್ಕೆ ಹೋಗುವ ಹೆಣ್ಣು ಮಕ್ಕಳು ಮತ್ತು ಹೊರಗೆ ಹೋಗುವ ಹೆಣ್ಣು ಮಕ್ಕಳಿಗೆ ಹೆಚ್ಚಾಗಿ ತಟ್ಟಿದೆ. ಅದರಲ್ಲಿ ಬೆಂಗಳೂರಿಗೆ ಹೋಗುವಂತಹವರು, ಮೈಸೂರು, ಮಂಡ್ಯ ವಿವಿಧ ಭಾಗಗಳಿಗೆ ಹೋಗುವಂತಹ ಜನರಿಗೆ ತುಂಬ ಹೆಚ್ಚಾಗಿ ಬಂದ್ನ ಬಿಸಿ, ಸಾರಿಗೆ ನೌಕರರ ಬಿಸಿ ತಟ್ಟಿದೆ. ಪ್ರತಿನಿತ್ಯ ಕೆಲಸಕ್ಕೆ ಹೋಗುವವರು ತುಂಬ ಜನ ಬೆಂಗಳೂರಿಗೆ ಹೋಗಿ ಬರುವಂಥವರಿದ್ದಾರೆ. ರಾಮನಗರದಿಂದ ಬೆಂಗಳೂರು, ಬೆಂಗಳೂರಿನಿಂದ ರಾಮನಗರ, ಹೀಗೆ ಪ್ರಯಾಣ ಮಾಡುವವರು ತುಂಬ ಜನ ಪ್ರಯಾಣಿಕರಿದ್ದಾರೆ. ಇಂತಹ ಜನರಿಗೆ ಬಂದ್ ಬಿಸಿ ತುಂಬ ದೊಡ್ಡದಾಗಿ ತಟ್ಟಿದೆ. ಇದರ ಹಿನ್ನೆಲೆಯಲ್ಲಿ ಬೆಳಿಗ್ಗೆಯಿಂದ ಸಾರಿಗೆ ಜಿಲ್ಲಾಧಿಕಾರಿಗಳು ಪ್ರೈವೇಟ್ ಬಸ್ಗಳ ವ್ಯವಸ್ಥೆ ಮಾಡಿದ್ದಾರೆ.